ಮಲೆನಾಡು ತಾಂತ್ರಿಕ ವಿದ್ಯಾಸಂಸ್ಥೆಯ ಭಾಗವಾಗಿರುವ ರೋಟ್ರಾ ಕ್ಲಬ್ ವತಿಯಿಂದ 2 ದಿನದ ರಿಫ್ಲೆಕ್ಷನ್-24ರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಾಸನ ಮಲೆನಾಡು ಎಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಜೆ ಕೃಷ್ಣಯ್ಯ ಮಾತನಾಡಿ, ರೋಟ್ರಾ ಕ್ಲಬ್ ವಿದ್ಯಾರ್ಥಿಗಳ ಕ್ಲಬ್ ಆಗಿದ್ದು, ಸ್ಥಾಪನೆಯಾದ ವರ್ಷದಿಂದ ಇಲ್ಲಿಯವರೆಗೆ ಅಚ್ಚುಕಟ್ಟಾದ ಕಾರ್ಯಕ್ರಮಗಳನ್ನು ಮಾಡುತ್ತಾ ಜಿಲ್ಲೆಯಲ್ಲಿ ಅತ್ಯುತ್ತಮ ಹೆಸರನ್ನು ಗಳಿಸಿದ್ದು, ಇದು ಹೇಗೆ ಮುಂದುವರಿಯಲಿ ಎಂದು ತಿಳಿಸಿದರು.
Dear faculty members and the club members of the Rotaract MC Hassan and the children of various schools in Hassan, in and around the Hassan, and their proud parents. I welcome you all to this Reflection 24, the marvel, magical marvel event. So once again, I welcome you all to this event. So the Rotaract Club is one of the prestigious student club in our college. There are many more clubs are there, and it is one of the active club and which is organizing many more events throughout the year. And especially for this event, there are four categories to be
ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾದ ಚೌಡವಳ್ಳಿ ಜಗದೀಶ್ ಮಾತನಾಡಿ, ಕಾಲೇಜಿನ ಆವರಣದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವುದು ತುಂಬಾ ಸಂತಸವನ್ನ ತಂದಿದೆ. ಮಕ್ಕಳ ಪ್ರತಿಭೆಯನ್ನ ಹೊರಹಾಕಲು ಈ ಕಾರ್ಯಕ್ರಮಕ್ಕೆ ಸಹಕಾರಿಯಾಗಿದ್ದು, ಮಕ್ಕಳು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ನಮ್ಮ ಕಾಲೇಜಿನ ರೋಟ್ರಾಕ್ಟ್ ಕ್ಲಬ್ಬಿನ ಸದಸ್ಯರಿಗೆ ಉತ್ತೇಜನವನ್ನು ನೀಡಿ ಈ ಒಂದು ಕಾಲೇಜಿನ ಆವರಣವನ್ನು ಕೊಟ್ಟು ಅವರಿಗೆ ಪ್ರೋತ್ಸಾಹವನ್ನು ನೀಡಿ ಮಕ್ಕಳ ಆಟೋಟ ಮತ್ತು ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಅವರ ಒಂದು ನಡೆ ಶ್ಲಾಘನೀಯ. ಅವರಿಗೂ ಶುಭವನ್ನು ಕೋರ್ತೇನೆ. ಅದೇ ರೀತಿ ವೇದಿಕೆ ಮೇಲಿರ್ತಕ್ಕಂಥ ರೋಟರಿ ಕ್ಲಬ್ಬಿನ ಅಧ್ಯಕ್ಷರಿರ್ಬೋದು, ನಮ್ಮ ಕಾಲೇಜಿನ ರೋಟ್ರಾಕ್ಟ್ ಕ್ಲಬ್ಬಿನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ನನ್ನ ಆತ್ಮೀಯ ಮಿತ್ರರಾದಂಥ ಚಂದ್ರಶೇಖರ್ ಅವರು ಇರ್ಬೋದು, ಈ ವೇದಿಕೆಯ ಮೇಲೆ ಎಲ್ಲ ಇರ್ತಕ್ಕಂಥ ಗಣ್ಯರಿಗೆ ಹಾಗೂ ವಿಶೇಷವಾಗಿ APJ ಕಾಲೇಜಿನ ಮುರಳಿ ಅವರಿಗೆ ಈ ಒಂದು ಕಾಲೇಜಿನ ವಾತಾವರಣವನ್ನು ಅವರಿಗೆ ಮುಟ್ಟಿಸಿ ನಮ್ಮ ಕಾಲೇಜಿನ ಅಭಿವೃದ್ಧಿಗೂ ಸಹ ಸಹಕಾರಿಯಾಗಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು.
ಈ ಒಂದು ಕಾರ್ಯಕ್ರಮ ವರ್ಷ ವರ್ಷ ಅವರು ರೋಟರಿ ಕ್ಲಬ್ಬಿನ ಸದಸ್ಯರು ಒಂದಲ್ಲ ಒಂದು ರೀತಿಯಲ್ಲಿ ಹೋದ ವರ್ಷ ವಿಶೇಷ.
ಕಾರ್ಯಕ್ರಮದ ಕುರಿತು ಕಾರ್ಯಕ್ರಮದ ಆಯೋಜಕರುಗಳು ಮಾತನಾಡಿ, 1991ರಿಂದ ಈ ಒಂದು ಸಂಘವು ಸ್ಥಾಪನೆಯಾಗಿ ನಿರಂತರವಾಗಿ ಜಿಲ್ಲೆಯಲ್ಲಿರುವ ವಿವಿಧ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳ ಪ್ರತಿಭೆಯನ್ನ ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡುತ್ತಾ ಬಂದಿದ್ದೇವೆ. ಈ ಕಾರ್ಯಕ್ರಮವು ಪ್ರತಿ ವರ್ಷ 2 ದಿನಗಳ ಕಾಲ ನಡೆಯಲಿದ್ದು, ಸುಮಾರು 50 ಚಟುವಟಿಕೆಗಳನ್ನು ಈ ಕಾರ್ಯಕ್ರಮ ಹೊಂದಿದ್ದು, ಮಕ್ಕಳು ಇದೆಲ್ಲದರಲ್ಲೂ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನ ಹೊರಹಾಕುತ್ತಾರೆ. ಈ ಕಾರ್ಯಕ್ರಮವನ್ನು ಆಯೋಜಿಸಲು ಕಾಲೇಜಿನ ಸಹಕಾರ ತುಂಬಾ ಚೆನ್ನಾಗಿ ದೊರೆತಿದೆ ಎಂದು ತಿಳಿಸಿದರು.
ರೋಟ್ರಾಕ್ಟ್ ಕ್ಲಬ್ ಮಲ್ನಾಡ್ ಕಾಲೇಜಲ್ಲಿ ಒಂದು oldest club. It is since 1995 ಒನ್ನಿಂದ ನಡ್ಸ್ಕೊಂಡು ಬರ್ತಿದ್ದೀವಿ. ನಮ್ಮ ರೋಟ್ರಾಕ್ಟ್ ಕ್ಲಬ್ಬಿಂದು ರಿಫ್ಲೆಕ್ಷನ್ಸ್-24, ರಿಫ್ಲೆಕ್ಷನ್ಸ್ ಅನ್ನೋದು ತುಂಬ ಅಂದರೆ ತುಂಬ ದೊಡ್ಡ ಇವೆಂಟ್. ಆರ್ ಮೇಜರ್ ಇವೆಂಟೇ ನಮ್ಮದು ರಿಫ್ಲೆಕ್ಷನ್ಸು. ರಿಫ್ಲೆಕ್ಷನ್ಸ್ ಏನಂತ ಅಂದರೆ ಇಂಟರ್ ಸ್ಕೂಲ್ ಕಾಂಪಿಟೇಷನ್ಸ್. ಹಾಸನಲ್ಲಿರೋ ಆಲ್ಮೋಸ್ಟ್ ಆಲ್ 50 ಟು 60 ಪ್ಲಸ್ ಸ್ಕೂಲ್ಸ್ಗಳನ್ನ ನಾವು ಹೋಗಿ ಅಪ್ರೋಚ್ ಮಾಡ್ತೀವಿ. ಒಂದು ತಿಂಗಳು ಮುಂಚೆಯಿಂದಲೇ ನಾವು ಪ್ರಿಪ್ರೇಷನ್ಸ್ನ ಸ್ಟಾರ್ಟ್ ಮಾಡ್ಕೋತೀವಿ. ಎಲ್ಲರಿಗೂ ಹೋಗಿ ಅಪ್ರೋಚ್ ಮಾಡಿ ಅಲ್ಲಿನ ಮಕ್ಕಳು ಯಾವ್ಯಾವ ಪರ್ಟಿಕ್ಯುಲರ್ ಇವೆಂಟ್ಸಿಗೆ ಪಾರ್ಟಿಸಿಪೇಟ್ ಮಾಡ್ತಾರೆ ಅನ್ನೋದನ್ನು ನಾವು ತಗೊಂಡು ಬಂದು ಇಲ್ಲಿ 2 ದಿನ ನಾವು ಇವೆಂಟ್ಸ್ನ conduct ಮಾಡ್ತೀವಿ.
Rotaract Club presents Reflections-24, the Magical Marvel, sponsored by APJ PU College, Hassan.
2 ದಿನದಲ್ಲಿ Almost 50 to plus ಇವೆಂಟ್ಸ್ನ ನಾವು ಕಂಡಕ್ಟ್ ಮಾಡ್ತೀವಿ. 2 ದಿನದಲ್ಲಿ like it will be like ಹೆಂಗೆ ಅಂದರೆ off stage, on stage events ಇರುತ್ತೆ.
APJ PU College has its best faculty team with an enormous zeal for teaching.
of ಸ್ಟೇಜಲ್ಲಿ cultural events ಅಂದರೆ dance, mime, Mimicry, students ಏನೇನು ಕ್ವಾಲಿಟೀಸ್ ಅಥವಾ ಅವ್ರ ಟ್ಯಾಲೆಂಟ್ಸ್ನ ನಾವು ಶೋಕೇಸ್ ಮಾಡೋಕ್ಕೆ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್ನ ಕೊಡ್ತೀವಿ.
All of their faculty members have an experience that is reflected in reaching their capabilities.
of stage ಇವೆಂಟ್ಸಲ್ಲಿ.
ನಾವು ರಿಫ್ಲೆಕ್ಷನ್ಸ್ ಅಂತ ಒಂದು ಇವೆಂಟ್ ಮಾಡ್ತೀವಿ. ಅದು ನಮ್ಮ ಕ್ಲಬ್ಬಿನ ಮೇನ್ ಇವೆಂಟು. ಅರೌಂಡ್ 52 ಸ್ಕೂಲ್ಸ್ ಎಲ್ಲ ಹಾಸನ್ ಡಿಸ್ಟ್ರಿಕ್ಕಿಂದ ಬರುತ್ತೆ. ನಾವು 58 ಈವೆಂಟ್ಸ್ ಮಾಡ್ತೀವಿ. ಸ್ಕೂಲ್ ಮಕ್ಕಳಿಗೆ ಎಲ್ಲ ಥರದ್ದು ಈವೆಂಟ್ಸ್ ಇರುತ್ತೆ. ಕಲ್ಚರಲ್ ಇವೆಂಟ್ಸು, ಮೈಮು, ಡ್ಯಾನ್ಸು, ಎಲ್ಲ ಥರದ್ದು ಇವೆಂಟ್ಸ್ ಇರುತ್ತೆ. ಅದನ್ನು ನಾವು 2 ಡೇಸಲ್ಲೇ ಪ್ಲ್ಯಾನ್ ಮಾಡಿರ್ತೀವಿ. ಹೆಂಗೆ ಅಂತ ಅಂದರೆ, ಎಲ್ಲ ಸ್ಕೂಲ್ ಮಕ್ಕಳು ಬಂದು ನಮ್ಮ ಇವೆಂಟಲ್ಲಿ ಭಾಗವಹಿಸಿ ಅವ್ರದ್ದು ಪ್ರತಿಭೆಗಳನ್ನ ಹೊರ್ಗಡೆ ವ್ಯಕ್ತಪಡಿಸೋಕ್ಕೆ ಒಂದು ವೇದಿಕೆ ಮಾಡಿಕೊಡ್ತೀವಿ. ಹಿಂಗೆ ಮಾಡ್ತೀವಿ ನಾವು.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ನಾವು 15 ಇಯರ್ಸಿಂದ ಮಾಡ್ತಿದ್ದೀವಿ ಇವೆಂಟ್ನ.
ಕಾರ್ಯಕ್ರಮ ಎಷ್ಟೊತ್ತಿಗೆ ಮುಗ್ತು, ಯಾವ ರೀತಿ ತಯಾರಿಯಾಗಿದೆ?
ನಾವು ಬೆಳಗ್ಗೆ 10:30ಕ್ಕೆ ಸ್ಟಾರ್ಟ್ ಮಾಡಿ ಶನಿವಾರ, ಭಾನುವಾರ 8 ಗಂಟೆಗೆ ಇವೆಂಟ್ನ ಸ್ಟಾಪ್ ಮಾಡ್ತೀವಿ.
ಯಾವ ಸ್ಕೂಲಿಂದ ಬಂದಿರ್ಬೋದು?
ಎಲ್ಲ ಸ್ಕೂಲ್ಗಳು, ಹಾಸನ್ ಡಿಸ್ಟಿಕಲ್ಲಿ ಯಾವ್ಯಾವ ಸ್ಕೂಲ್ ಇದ್ದಾವೆ, ಎಲ್ಲ ಸ್ಕೂಲ್ಗಳಿಂದನೂ ಬಂದಿರುತ್ತೆ.
ಏನೇನು ಪ್ರೋಗ್ರಾಮ್?
ಸಿಸ್ಟರ್ ಸ್ಕೂಲಿಂದ ಬಂದಿದ್ದೀವಿ. ನಾವು ಸುಮಾರು 12 ಗಂಟೆಗೆ ಬಂದು ಪ್ರೋಗ್ರಾಮ್ ಎಲ್ಲ ಚೆನ್ನಾಗೈತೆ, ಹಂಗೇನು ಕಳೆಯಂಗಿಲ್ಲ.
ಹೆಸರೇನು?
ಧನುಷ್ NH ಅಂತ ನನ್ನ ಹೆಸರು.
ಎಷ್ಟನೇ ಕ್ಲಾಸು?
8th standard.
ಏನು ಪ್ರೋಗ್ರಾಮ್ ಕೊಡ್ತಿದ್ದೀರಾ?
ನಾವು ಮೈಮ್ ಮಾಡ್ತಾಯಿದ್ದೀವಿ.
ಏನು ಪ್ರೋಗ್ರಾಮ್ ಕೊಡ್ತಿದ್ದೀರಾ?
ಮೈಮ್.
ಮೈಮ್. ಮತ್ತೆ ಇದೇ ಫಸ್ಟ್ ಟೈಮ್ ಬಂದಿರೋದಾ?
ಇಲ್ಲ, ನಾವು ಸುಮಾರು ಸತಿ ಬಂದಿದ್ದೀವಿ.
Rotaract Club presents.
Hassan public school.
ಹೆಸರೇನು?
ರಿಫ್ಲೆಕ್ಷನ್ ಕಾಂಪಿಟೇಷನ್ ಇತ್ತು, ಅದಕ್ಕೆ. ಪೊಯಮ್ ರೆಸಿಟೇಷನ್ ಒಂದೇ. ಪೊಯಮ್ ರೆಸಿಟೇಷನ್ ಒಂದೇ, ಅದರಲ್ಲಿ ಫಸ್ಟ್ ಪ್ಲೇಸ್ ಸಿಕ್ಕಿದೆ. ಹಾಂ,
The results of solo singing are as follows.
ತುಂಬ ಖುಷಿ ಆಯಿತು.
The first place is secured by slot number 6.
ಮಾಡ್ತಾ ಇಲ್ಲ, ಯಾವುದ್ರಲ್ಲೂ ಮಾಡ್ತಾ ಇಲ್ಲ.
The second place is
Chai chai coffee coffee song ಹೇಳಿದೆ. ತುಂಬ ಖುಷಿ ಆಯಿತು. Hassan public school, 4th standard. Viha.